ಸಮಾಜ ವಿಜ್ಞಾನ ಎಂಟನೇ ತರಗತಿ ಪರಿಷ್ಕೃತ ಪಠ್ಯಪುಸ್ತಕ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾಗ ಒಂದು, ಪ್ರಪಂಚದ ಪ್ರಮು ಕೆಲವು ಪ್ರಮುಖ ನಾಗರಿಕತೆಗಳು ಭಾಗ ಒಂದು.
ನಮಸ್ಕಾರ ಎಲ್ಲ ಎಂಟನೇ ತರಗತಿ ಮಕ್ಕಳಿಗೆ. ಮಕ್ಕಳೇ, ತರಗತಿ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ನಾವೇನು ಮಾಡೋಣ, ಕೆಲವು ಪ್ರಶ್ನೆಗಳನ್ನು ನಾನು ನಿಮಗೆ ಕೇಳ್ತೀನಿ. ಆ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ ಹೇಗಿದ್ದಾವೆ ಅಂತ. ಬನ್ನಿ ಮಕ್ಕಳೇ, ಹಿಂದೆ ಸ್ಕ್ರೀನ್ ಮೇಲೆ ಒಂದೊಂದು ಪ್ರಶ್ನೆಗಳನ್ನು ನಾವು ನೋಡೋಣ. ಪ್ರಪಂಚದಲ್ಲಿ ಎಷ್ಟು ಖಂಡಗಳಿವೆ ಮಕ್ಕಳೇ? ಪ್ರಪಂಚದಲ್ಲಿ ಎಷ್ಟು ಖಂಡಗಳಿವೆ? ನಾವು ಆರನೇ ತರಗತಿ ಮತ್ತು ಏಳನೇ ತರಗತಿಯಲ್ಲಿ ಖಂಡಗಳ ಬಗ್ಗೆ ಅಧ್ಯಯನವನ್ನ ಮಾಡಿದ್ದೇವೆ ಮಕ್ಕಳೇ. ಎಷ್ಟು ಖಂಡಗಳು ಮಕ್ಕಳೇ? ಹ್ಮ್ ಎಷ್ಟು ಮಕ್ಕಳೇ? ಏಳು ಖಂಡಗಳನ್ನ ನಾವು ನೋಡ್ತೇವೆ. ಹೌದಲ್ಲ ಮಕ್ಕಳೇ? ಖಂಡಗಳ ಬಗ್ಗೆ ಅಧ್ಯಯನ ಮಾಡಿ ಬಂದಿದ್ದೇವೆ. ಯಾವ್ಯಾವ ಮಕ್ಕಳೇ ಖಂಡಗಳು? ಹ್ಮ್ ಏಷ್ಯಾ ಖಂಡ, ಯುರೋಪ್ ಖಂಡ, ಆಫ್ರಿಕಾ ಖಂಡ, ಹ್ಮ್ ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕ ಖಂಡಗಳು, ಮತ್ತೆ ಅಂಟಾರ್ಟಿಕಾ ಖಂಡ, ಇನ್ನೊಂದು ಆಸ್ಟ್ರೇಲಿಯಾ ಖಂಡ. ಏಳು ಖಂಡಗಳನ್ನ ನಾವು ಏನ್ ಮಾಡ್ತೇವೆ ಮಕ್ಕಳೇ, ಅದರ ಬಗ್ಗೆ ಅಧ್ಯಯನವನ್ನ ಮಾಡಿ ಬಂದಿದ್ದೇವೆ. ಮುಂದಿನ ಪ್ರಶ್ನೆ ಮಕ್ಕಳೇ, ಕಗ್ಗತ್ತಲೆಯ ಖಂಡ ಅಥವಾ ಕತ್ತಲೆಯ ಖಂಡ ಅಂತ ಕರಿತೇವೆ ಆ ಖಂಡವನ್ನು. ಯಾವ ಖಂಡವನ್ನು ಅಂತ ಕರಿತೇವೆ ಮಕ್ಕಳೇ ಅದನ್ನ? ಕತ್ತಲೆಯ ಖಂಡ ಅಥವಾ ಕಗ್ಗತ್ತಲೆಯ ಖಂಡ ಅಂತ ಕರಿತೇವೆ ಆ ಖಂಡವನ್ನು. ಯಾವ ಖಂಡದ ಮಕ್ಕಳೇ ಅದು? ಹ್ಮ್ ಯಾವ್ದು ಮಕ್ಕಳೇ? ಆಫ್ರಿಕಾ ಖಂಡವನ್ನ ಕತ್ತಲೆಯ ಖಂಡ ಅಂತ ಕರಿತೇವೆ, ಹೌದಲ್ಲ ಮಕ್ಕಳೇ? ಆಫ್ರಿಕಾದ ಖಂಡದ ಅತಿ ಉದ್ದವಾದ ನದಿ ಯಾವುದು ಮಕ್ಕಳೇ? ಆಫ್ರಿಕಾ ಖಂಡದ ಅತ್ಯಂತ ಉದ್ದವಾದ ನದಿ ಮತ್ತು ಪ್ರಪಂಚದಲ್ಲಿ ಅತ್ಯಂತ ಉದ್ದವಾದಂಥ ನದಿ ಆಫ್ರಿಕಾ ಖಂಡದಲ್ಲಿ ನಾವು ನೋಡ್ತೇವೆ, ಹೌದಾ? ಯಾವ್ದು ಮಕ್ಕಳೇ ಅದು? ಹ್ಮ್ ಹೇಳಿ ನೋಡೋಣ. ಯಾವ್ದು ಮಕ್ಕಳೇ? ನೈಲ್ ನದಿ. ನೈಲ್ ನದಿಯನ್ನ ನಾವು ಪ್ರಪಂಚದ ಅತ್ಯಂತ ಉದ್ದವಾದ ನದಿ. ಎರಡನೇದು ಯಾವ್ದಿದೆ ಮಕ್ಕಳೇ? ಹ್ಮ್ ಹೇಳಿ ಮಕ್ಕಳೇ. ಹಾ, ಅಮೆಜಾನ್ ನದಿ ಅಂತ ನೋಡ್ತೇವೆ. ಮುಂದಿನ ಪ್ರಶ್ನೆ ಏನಿದೆ ಮಕ್ಕಳೇ? ಹಾ, ಚಿತ್ರವನ್ನ ಗಮನಿಸಿ ಮಕ್ಕಳೇ. ಚಿತ್ರದಲ್ಲಿ ಏನೇನು ಕಾಣ್ತಾ ಇದ್ದಾವೆ? ಆ ಮಕ್ಕಳು ಮತ್ತು ಆ ಶಿಕ್ಷಕಿಯನ್ನ ಬಿಟ್ಟು ಆ ಬೋರ್ಡಿನಲ್ಲಿ ಏನ್ ಕಾಣ್ತಾ ಇದ್ದಾವೆ? ಹಾ, ಏನ್ ಕಾಣ್ತಿದ್ದಾವೆ ಮಕ್ಕಳೇ ನಿಮ್ಗೆ? ಪಿರಾಮಿಡ್ಗಳು. ಅದೆಲ್ಲ ಮಕ್ಕಳೇ ಏನ್ ನೋಡ್ತಿದ್ದೀರಾ ನೀವು ಅಲ್ಲಿ? ಏನ್ ಕಂಡು ನಿಮ್ಗೆ ಅಲ್ಲಿ? ಪಿರಾಮಿಡ್ಗಳು ಕಂಡು, ಹೌದಲ್ಲ? ಈ ಪಿರಾಮಿಡ್ಗಳು ಯಾವ ದೇಶದಲ್ಲಿ ಕಂಡು ಬರುತ್ತವೆ ಮಕ್ಕಳೇ? ಯಾವ ದೇಶದಲ್ಲಿ ಮಕ್ಕಳೇ? ಹ್ಮ್ ಯಾವುದು? ಈಜಿಪ್ಟ್ ದೇಶದಲ್ಲಿ. ಈ ಖ ಈ ಪಿರಾಮಿಡ್ಗಳು ಎಲ್ಲಿ ಕಂಡು ಬರ್ತವೆ? ಈಜಿಪ್ಟ್ ದೇಶದಲ್ಲಿ ಕಂಡು ಬರುತ್ತವೆ. ಹಾಗಾದರೆ ಮಕ್ಕಳೇ, ಇವತ್ತಿನ ತರಗತಿ ನಮ್ದು ಈಜಿಪ್ಟ್ ನಾಗರಿಕತೆಯ ಬಗ್ಗೆ ನಾವಿನ್ನು ಈ ಅಧ್ಯಾಯವನ್ನ ಮಾಡ್ತೇವೆ.
ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು. ಈ ಅಧ್ಯಾಯದ ಅಧ್ಯಾಯದ ನಂತರ ಈ ಕೆಳಗಿನ ಅಂಶಗಳನ್ನು ತಿಳಿಯಿರಿ. ಜಗತ್ತಿನ ಶ್ರೇಷ್ಠ ನಾಗರಿಕತೆಗಳಾದ ಈಜಿಪ್ಟ್, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳು. ಈ ನಾಗರಿಕತೆಗಳ ಕಾಲದಲ್ಲಿ ಜನಜೀವನ ಹೇಗಿತ್ತು, ಅವರ ಕಲೆ, ಅವರ ವಾಸ್ತುಶಿಲ್ಪಗಳು ಮತ್ತು ಅವರ ಜೀವನ ಶೈಲಿಗಳನ್ನು ನೋಡೋಣ. ಗ್ರೀಕ್ ನಾಗರಿಕತೆಯ ಬೆಳವಣಿಗೆ ಮತ್ತು ಕೊಡುಗೆಗಳು, ರೋಮನ್ನರ ನಾಗರಿಕತೆಯ ಬೆಳವಣಿಗೆ ಮತ್ತು ಕೊಡುಗೆಗಳು, ಅಮೆರಿಕಾದಲ್ಲಿನ ಪ್ರಾಚೀನ ಕೊಲಂಬಿಯಾ ನಾಗರಿಕತೆಗಳಾದ ಮಾಯಾ, ಅಸ್ಟೆಕ್ ಮತ್ತು ಇಂಕಾ ನಾಗರಿಕತೆಗಳು. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ಸಿಂಧು ನಾಗರಿಕತೆಯನ್ನು ನೋಡಿದೆವು. ಅದೇ ರೀತಿಯಾಗಿ ಈ ಸಿಂಧು ನಾಗರಿಕತೆ ಕಣಿವೆಯ ನಾಗರಿಕತೆಯಂತೆ ಏನಾಗುತ್ತೆ, ಜಗತ್ತಿನಲ್ಲಿ ವಿವಿಧೆಡೆಯಲ್ಲಿಯೂ ಕೂಡ ಪ್ರಾಚೀನ ನಾಗರಿಕತೆಗಳನ್ನು ಅದರ ಸಮಕಾಲೀನ ಸಂದರ್ಭಗಳಲ್ಲಿ ನಾವು ಕಾಣುತ್ತೇವೆ. ಈಜಿಪ್ಟಿನ ನಾಗರಿಕತೆ, ಮೆಸೊಪೊಟೇಮಿಯಾದ ನಾಗರಿಕತೆ ಮತ್ತು ಚೀನಾ ನಾಗರಿಕತೆಗಳನ್ನು ನಾವು ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳಲ್ಲಿ ಕಾಣುತ್ತೇವೆ.
ಮಕ್ಕಳೇ, ಇಲ್ಲಿ ನೀವು ಪ್ರಪಂಚದ ನಕ್ಷೆಯನ್ನು ಕಾಣಬಹುದು ಮಕ್ಕಳೇ. ಇಲ್ಲಿ ಈಜಿಪ್ಟ್ ದೇಶ ಕಾಣ್ತಾ ಇದೆ ನೋಡಿ ಮಕ್ಕಳೇ, ಪ್ರಪಂಚದ ನಕ್ಷೆಯಲ್ಲಿ. ಈಗ ಮಕ್ಕಳೇ, ಆಫ್ರಿಕಾ ಖಂಡದಲ್ಲಿ ಆ ಬಾಣದ ಗುರುತನ್ನು ತೋರಿಸ್ತಾ ಇದೆ ನೋಡಿ ಈಜಿಪ್ಟ್ ದೇಶದ ಬಗ್ಗೆ ಮಕ್ಕಳೇ. ನೋಡ್ತಾ ಇದ್ದೀರಲ್ವಾ, ಈಜಿಪ್ಟ್ ದೇಶ ನೋಡಿ ಮಕ್ಕಳೇ ಇದು.
ಸಾಮಾನ್ಯವಾಗಿ ಎಲ್ಲ ನಾಗರಿಕತೆಗಳು ನದಿಯ ಬಯಲುಸೀಮೆ ಪ್ರದೇಶಗಳಲ್ಲಿಯೇ ಹುಟ್ಟಿಕೊಂಡಿವೆ. ಈಜಿಪ್ಟಿನ ನಾಗರಿಕತೆಯು ಚಿಗುರೊಡೆದ್ದು ಇಲ್ಲಿ ಹರಿಯುವ ನದಿ ನೈಲ್ ನದಿಯಿಂದಾಗಿ. ಇಲ್ಲಿ ದೊರೆತಿರುವ ಅವಶೇಷಗಳು ಈಜಿಪ್ಟಿನ ವೈಭವವನ್ನು ಸಾರುವಂತಹವು. ಅಗಾಧವಾದಂತಹ ಪಿರಮಿಡ್ಗಳು, ಮೂರ್ತಿಶಿಲ್ಪಗಳು, ದೇವಾಲಯಗಳು ಹಾಗೂ ಅದರೊಳಗೆ ದೊರೆತಿರುವಂತಹ ಬರಹಗಳು ಇಲ್ಲಿನ ಸಂಸ್ಕೃತಿ ಹಾಗೂ ಚರಿತ್ರೆಯನ್ನು ಸಾರುತ್ತವೆ. ಪ್ರಾಚೀನ ಈಜಿಪ್ಟಿನವರಿಗೆ ನೈಲ್ ನದಿಯು ಜೀವಸೆಲೆ ಇದ್ದಂತೆ ಮಕ್ಕಳೇ. ಈ ನೈಲ್ ನದಿ ಅವ್ರಿಗೆ ಏನು ಮಾಡ್ತಿತ್ತಂದ್ರೆ ನೀರು ಕೊಡ್ತಿತ್ತು, ಆಹಾರ ಮತ್ತು ಸಾರಿಗೆಯನ್ನು ಒದಗಿಸ್ತಿತ್ತು. ಪ್ರತಿ ವರ್ಷವೂ ಮಳೆಗಾಲದಲ್ಲಿ ನೈಲ್ ನದಿಯು ಕಣಿವೆಯನ್ನು ಕೆರೆಯನ್ನಾಗಿಸುತ್ತಿತ್ತು. ನೀರು ಬತ್ತಿದ ಮೇಲೆ ಹೊಲಗದ್ದೆ ಹಾಗೂ ಹುಲ್ಲುಗಾವಲುಗಳೆಲ್ಲ ಉತ್ಕೃಷ್ಟವಾದಂತಹ ಜೇಡಿ ಮಣ್ಣಿನಿಂದ ಆವೃತವಾಗುತ್ತಿದ್ದವು.
ಇಲ್ಲಿ ನೀವು ನೈಲ್ ನದಿಯನ್ನು ನೋಡಬಹುದು. ನೈಲ್ ನದಿಯ ಅಕ್ಕಪಕ್ಕದಲ್ಲಿ ಉತ್ಕೃಷ್ಟವಾದ ಜೇಡಿ ಮಣ್ಣು ಸಂಗ್ರಹಣೆಯಾಗಿದೆ ಮತ್ತು ಹುಲ್ಲುಗಾವಲುಗಳೆಲ್ಲ ನೋಡಬಹುದು. ಇಲ್ಲಿ ನದಿಯ ಪಾತ್ರ ಹೇಗೆ ಹೋಗಿದೆ, ಅಲ್ಲೆಲ್ಲ ಏನಾಗಿದೆ, ಹುಲ್ಲುಗಾವಲಿನಿಂದ ಕೂಡಿದಂತಹ ಪ್ರದೇಶ.
ನೂರಾರು ಜನರಿಂದ ಆಗುವ ಈ ಕೆಲಸವನ್ನ ಸದೃಢಿಯಾದ ಈಜಿಪ್ಟಿನ ನದಿಯೊಂದು ಮಾಡುತ್ತಿತ್ತು. ಹೀಗೆ ಮೊಟ್ಟ ಮೊದಲು ನಗರದ ಜನರಿಗೆ ಅದು ಆಹಾರವನ್ನು ಒದಗಿಸ್ತಿತ್ತು. ಬೇಸಾಯಕ್ಕೆ ಒಳಗಾದ ಎಲ್ಲ ಪ್ರದೇಶಗಳು ಏನಾಗಿದ್ದು ಮಕ್ಕಳಲ್ಲಿ ಕಣಿವೆಗಳಲ್ಲಿ ಇರಲಿಲ್ಲ. ಆದ್ದರಿಂದ ಇವರು ಏನು ಮಾಡ್ತಿದ್ರು, ಈಜಿಪ್ಟಿನವರು ಸಣ್ಣ ಕಾಲುವೆಗಳು, ಬಾವಿಗಳ ಮೂಲಕ ಸಂಕೀರ್ಣವಾದಂತಹ ನೀರಾವರಿ ವ್ಯವಸ್ಥೆಯನ್ನ ನಾಡಿನ ತುಂಬ ಏನು ಮಾಡ್ತಿದ್ರು ಅವರು ರೂಪಿಸಲು ಕಾರಣರಾದರು.
ಚಿತ್ರಲಿಪಿಗಳು ಮತ್ತು ಪ್ಯಾಪಿರಸ್.
ಈಜಿಪ್ಟಿನವರು ಬರವಣಿಗೆಯ ಕಲೆಯನ್ನು ರೂಪಿಸಿಕೊಂಡಿದ್ದರು ಮಕ್ಕಳಲ್ಲಿ. ಇದು ಸಂಕೇತಗಳ ಭಾಷೆಯಾಗಿತ್ತು ಮಕ್ಕಳೇ. ಏನಾಗಿತ್ತು? ಸಂಕೇತಗಳ ಭಾಷೆ. ಸಣ್ಣ ಸಣ್ಣ ಚಿತ್ರಗಳನ್ನು ಒಳಗೊಂಡಂತಹ ಇದನ್ನ ಅವ್ರು ಏನಂತ ಕರೀತಿದ್ರು? ಹಿರೋಗ್ಲಿಫಿಕ್ಸ್ ಅಂತ ಕರಿತಿದ್ರು. ಹಿರೋಗ್ಲಿಫಿಕ್ಸ್ ಅಂದ್ರೆ ಮಕ್ಕಳೇ ಪವಿತ್ರ ಬರವಣಿಗೆ ಎಂದು ಕರೆಯುತ್ತಾರೆ.
ಅವರು ಈಜಿಪ್ಟ್ನವರು ಏನ್ ಮಾಡ್ತಾರೆ ಅಂದ್ರೆ ಪ್ಯಾಪಿರಸ್ ಎಂಬ ವಸ್ತುವಿನ ಮೇಲೆ ಬರೆದರು.
ಇದನ್ನ ನೈಲ್ ನದಿಯ ಉದ್ದಕ್ಕೂ ಬೆಳೆಯುವ ಜಂಡುಗಳಿಂದ ತಯಾರಿಸಲಾಗುತ್ತಿತ್ತು ಮಕ್ಕಳಲ್ಲಿ. ಪ್ರಕೃತಿಯ ವಿಷಯವನ್ನು ವಿವರಿಸಲು ಸುವ್ಯವಸ್ಥಿತವಾದಂತಹ ಪುರೋಹಿತನ ಸ್ಥಾನವನ್ನ ಈ ಈಜಿಪ್ಟಿನವರು ರೂಪಿಸಿದರು ಮಕ್ಕಳೇ. ಈ ಪುರೋಹಿತರು ವಿದ್ವಾಂಸರಾಗಿದ್ದರು ಮಕ್ಕಳೇ ಮತ್ತು ಬರವಣಿಗೆಯ ದಾಖಲೆಗಳನ್ನ ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನ ಹೊಂದಿದ್ದರು.
ಪುನರುಜ್ಜೀವನ ನಂಬಿಕೆ. ಈಜಿಪ್ಟಿನವರು ಮರಣದ ನಂತರ ಮನುಷ್ಯನ ಬದುಕಿನ ಬಗ್ಗೆ ಅವರಿಗೆ ನಂಬಿಕೆ ಇತ್ತು, ಅಂದರೆ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇತ್ತು. ಮೂವಿ ಇದೆ. ಈ ಮೂವಿ ಈ ಮೂವಿಯಲ್ಲಿ ಗಾಡ್ ಆಫ್ ಈಜಿಪ್ಟ್ ಎಂಬ ಮೂವಿ ಇದೆ ಹಾಲಿವುಡ್. ಹಾಲಿವುಡ್ನಲ್ಲಿ ಗಾಡ್ ಆಫ್ ಈಜಿಪ್ಟ್ ಎಂಬ ಮೂವಿಯಲ್ಲಿ ಏನಿದೆ ಅಂದ್ರೆ ಈಜಿಪ್ಟಿನ ಎಲ್ಲ ಒಂದು ದೇವರುಗಳು ಮತ್ತು ಇಲ್ಲಿಯ ಜನರ ಪುನರ್ಜೀವನದ
ದೇವತೆಗಳು. ಅಮುನ್ರಾ ದೇವರ ದೇವನಾಗಿದ್ದನು ಮಕ್ಕಳೇ. ಅಮುನ್ರಾ ದೇವರ ದೇವನಾಗಿದ್ದನು. ರಾ ಎಂಬುವನು ಸೂರ್ಯ ದೇವತೆ. ಹೇಗೆ ನಾವು ಸೂರ್ಯವನ್ನ ಪೂಜೆ ಮಾಡ್ತೇವಲ್ಲ ಮಕ್ಕಳೇ, ಅದೇ ರೀತಿಯಾಗಿ ಅಲ್ಲಿ ಕೂಡ ರಾ ಎಂಬುವನು ಸೂರ್ಯ ದೇವತೆ ಆಗಿದ್ದನು. ಒಸಿರಿಸ್ ಪಾತಾಳದ ಮತ್ತು ಮೃತ್ಯು ದೇವತೆ ಆಗಿದ್ದನು. ಹೇಗೆ ನಾವು ಇಲ್ಲಿ ನರಕದ ಅಧಿಪತಿ ಯಾರಾಗಿದ್ರು ಮಕ್ಕಳೇ? ಯಮರಾಜ ಆಗಿರ್ತಾನಲ್ವಾ, ಅದೇ ರೀತಿಯಲ್ಲಿ ಒಸಿರಿಸ್ನು ಕೂಡ ನರಕದ ಅಧಿಪತಿಯಾಗಿರುತ್ತಾನೆ. ಈಸಸ್ ಮಾತೃದೇವತೆ ಮತ್ತು ಒಸಿರಿಸ್ನ ಹೆಂಡತಿಯಾಗಿದ್ದಳು.
ಒಸಿರಿಸ್ ಮತ್ತು ಅವನ ಹೆಂಡತಿ ಈಸಸ್ ಅನ್ನ ನೀವು ಈ ಚಿತ್ರದಲ್ಲಿ ಗಮನಿಸಬಹುದು ಮೂವಿಯಲ್ಲಿ.
सबका पुनर्जन्म में तहे दिल से स्वागत है। ये मेरी विरासत है और आज हम घोषित कर रहे हैं एक नया राजा, और फिर एक दिन खुद उसकी अपनी विरासत होगी। मेरा बेटा हॉरेस हवाओं का।
ದೈವ ಒಸಿರಿಸ್ ಮಕ್ಕಳೇ, ಹೇಗೆ ಯಮರಾಜ ನಮ್ಮ ಕಡೆ ಇರ್ತಾನೆ ನೋಡಿ, ಅಲ್ಲಿನೂ ಕೂಡ ಈಜಿಪ್ಟ್ನಲ್ಲಿ ಈ ಒಸಿರಿಸ್ ಅಂತ ಇದ್ರು. ಮನುಷ್ಯನು ಪರಲೋಕದಲ್ಲಿ ಇಹಲೋಕದ ಕೃ- ತನ್ನ ಕೃತ್ಯಗಳ ವರದಿಯನ್ನು ಸಾವಿನ ನಂತರ ಬದುಕಿನ ಅಧಿಪತಿಯಾದ ಪ್ರಬಲ ದೈವ ಒಸಿರಿಸ್ಗೆ ನೀಡಬೇಕು ಎಂಬ ಇವರ ನಂಬಿಕೆ ಇತ್ತು ಈಜಿಪ್ಟ್ನವ್ರದ್ದು.
ಮನುಷ್ಯನು ಇಹಲೋಕದಲ್ಲಿ ತನ್ನ ಕೃತ್ಯಗಳನ್ನು ಮಾಡಿದಂತಹ ಒಳ್ಳೆಯದಾಗಲಿ ಮತ್ತು ಕೆಟ್ಟದಾಗಲಿ ಅವುಗಳನ್ನು ನಾವು ಯಾರಿಗೆ ಸಲ್ಲಿಸ್ಬೇಕು ಮಕ್ಕಳೇ? ನರಕದ ಅಧಿಪತಿಯಾದಂತಹ ಯಮರಾಜನಿಗೆ ಸಲ್ಲಿಸಬೇಕು, ಹೌದಲ್ಲ? ಅದೇ ರೀತಿಯಾಗಿ ಈಜಿಪ್ತಿನವರು ಕೂಡ ನಂಬಿಕೆ ಏನಿತ್ತು, ಇಹಲೋಕದಲ್ಲಿ ಮಾಡಿದಂತಹ ಪಾಪ ಪುಣ್ಯಗಳನ್ನು ಪರಲೋಕದಲ್ಲಿ ಈ ಓಸಿರಿಸ್ನು ಸಲ್ಲಿಸಬೇಕಂತ ಅವರ ನಂಬಿಕೆ ಇತ್ತು. ಈಜಿಪ್ಟಿನ ಜನರು ಇಲ್ಲಿನ ಬದುಕು ಕೇವಲ ಕ್ಷಣಿಕ ಎಂದು ಪರಿಗಣಿಸಿ ನಂತರದ ಬದುಕಿಗಾಗಿ ಸುದೀರ್ಘವಾದಂತಹ ತಯಾರಿ ನಡೆಸಿದ ಪರಿಣಾಮವಾಗಿ ಈ ಈಜಿಪ್ಟಿನವ್ರು ಏನ್ ಮಾಡ್ತಾರೆ ಮಕ್ಕಳೇ, ನೈಲ್ ಪ್ರದೇಶವನ್ನೆಲ್ಲ ಸತ್ತವರಿಗಾಗಿ ಏನ್ ಮಾಡ್ತಾರೆ, ಮೀಸಲನ್ನ ಇಡ್ತಾರೆ.
ಇಡೀ ನೈಲ್ ನದಿಯನ್ನು ಸತ್ತವರಿಗಾಗಿ ಏನು ಮಾಡ್ತಾರೆ ಮಕ್ಕಳೇ, ಮೀಸಲನ್ನು ಇಡ್ತಾರೆ. ಈ ಚಿತ್ರದಲ್ಲಿ ಕಾಣಬಹುದು ಮಕ್ಕಳೇ ನೀವು.
ಮಮ್ಮಿಗಳು. ಈಜಿಪ್ಟಿನವರು ಸಾವಿನದ ನಂತರ ಜೀವನವನ್ನು ನಂಬಿದ್ದರು. ಏನ್ ಮಾಡಿದ್ರು ಈಜಿಪ್ಟಿನವರು? ಸಾವಿನದ ನಂತರ ಏನ್ ಮಾಡಿದ್ರು ಅವರು? ಅವರ ಜೀವನವನ್ನು ನಂಬಿದ್ರು. ಅವರು ಸತ್ತಾಗ ಅವರ ಆತ್ಮಗಳು ಮರಣಾದ ನಂತರ ಜೀವನಕ್ಕೆ ಪ್ರಯಾಣಿಸುತ್ತವೆ ಎಂದು ಅವರು ಭಾವಿಸಿದ್ದರು. ಮರಣಾದ ನಂತರ ಜೀವನಕ್ಕೆ ತಯಾರಾಗಲು ಅವರು ತಮ್ಮ ದೇಹಗಳನ್ನು ಮಮ್ಮಿ ಮಾಡಿದರು ಮತ್ತು ತಮ್ಮ ಸಮಾಧಿಗಳಲ್ಲಿ ಬೆಲೆ ಬಾಳುವಂತಹ ವಸ್ತುಗಳನ್ನು ಇರಿಸಿದರು ಮಕ್ಕಳೇ. ಈಜಿಪ್ಟಿನವರು ಸತ್ತವರ ದೇಹವನ್ನು ವಿವಿಧ ರಾಸಾಯನಿಕ ವಸ್ತುಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯನ್ನು ತಗೊಂಡು ಏನ್ ಮಾಡ್ತಿದ್ರು, ಸುತ್ತಿಡುತ್ತಿದ್ರು ಮಕ್ಕಳು. ಇಡೀ ದೇಹವನ್ನೆಲ್ಲ ಆವರಿಸುವಂತೆ ಅವುಗಳನ್ನ ಏನ್ ಮಾಡ್ತಿದ್ರು ಅವರು, ಸಂರಕ್ಷಿಸಿ ಇಡಲಾಗುತ್ತಿತ್ತು. ಹೀಗೆ ಸಂರಕ್ಷಿಸಲ್ಪಟ್ಟ ದೇಹವನ್ನ ಮಮ್ಮಿ ಎಂದು ನಾವು ಕರೀಬಹುದು ಮಕ್ಕಳೇ. ಈ ದೇಹವನ್ನು ವಿಶೇಷವಾಗಿ ತಯಾರಿಸಿದಂತಹ ಶವಪೆಟ್ಟಿಗೆಯಲ್ಲಿ ಇಡಲಾಗುತ್ತಿತ್ತು. ಆ ಚಿತ್ರದಲ್ಲಿ ನೀವು ಗಮನಿಸಬಹುದು ಮಕ್ಕಳೇ, ಆ ಮಮ್ಮಿಯನ್ನ ಒಂದು ಶವಪೆಟ್ಟಿಗೆಯಲ್ಲಿ ಇಡಲಾಗಿದೆ. ಈಜಿಪ್ಟಿನವರ ಸಮಾಧಿಯೇ ಅವರ ವಾಸ್ತವಿಕ ನೆಲೆಯಾಗಿತ್ತು. ಅಂದರೆ ಮಕ್ಕಳೇ, ಈಜಿಪ್ಟಿನ ಅವರ ನಂಬಿಕೆ ಏನಿತ್ತು ಅಂದರೆ ಸಮಾಧಿಯೇ ಅವರ ವಾಸ್ತವಿಕ ನೆಲೆಯಾಗಿತ್ತು. ಆದ್ದರಿಂದ ದೇಹದ ಸುತ್ತ ದಿನನಿತ್ಯದ ಬಳಕೆಯ ವಸ್ತುಗಳನ್ನು ಅವರು ಇಡುತ್ತಿದ್ರು. ಅಂದರೆ ಅಡಿಗೆಯವನು ಮತ್ತು ಕ್ಷೌರಿಕನ ಸಣ್ಣ ಗೊಂಬೆಗಳು ಮತ್ತು ಹಲವಾರು ರೀತಿಯ ಗೊಂಬೆಗಳನ್ನು ಅವ್ರು ಏನು ಮಾಡ್ತಿದ್ರು, ಮಾಡಿ ಮುಂದಿನ ಅಗತ್ಯಕ್ಕಾಗಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿತ್ತು ಮಕ್ಕಳೇ. ಮಕ್ಕಳೇ, ಇಲ್ಲಿ ನಾವು ಎರಡು ಚಿತ್ರಗಳನ್ನು ಗಮನಿಸಬಹುದು. ಒಂದು ಚಿತ್ರದಲ್ಲಿ ಶವಪೆಟ್ಟಿಗೆಯ ಸುತ್ತಲೂ ಹಲವಾರು ರೀತಿಯಾದಂತಹ ವಸ್ತುಗಳನ್ನು ನೀವು ನೋಡಬಹುದು. ಅದೇ ರೀತಿಯಾಗಿ ಇನ್ನೊಂದು ಚಿತ್ರದಲ್ಲಿ ನಾ ಹೇಳಿದ ಮಕ್ಕಳಲ್ಲಿ ಸಣ್ಣ ಸಣ್ಣ ಗೊಂಬೆಗಳನ್ನ ಇಟ್ಟಿರ್ತಾರೆ ಅಂತ. ಅದೇ ಸಣ್ಣ ಸಣ್ಣ ಗೊಂಬೆಗಳು ಇಲ್ಲಿ ನೀವು ನೋಡಬಹುದು ಮಕ್ಕಳೇ.
ಪಿರಮಿಡ್ಗಳು ಮತ್ತು ಗೋರಿಗಳು. ಈಜಿಪ್ಟಿನ ಅತ್ಯಂತ ಸುಪ್ರಸಿದ್ಧವಾದಂತಹ ವಿಷಯವೇನೆಂದರೆ ಮಕ್ಕಳೇ, ಅಲ್ಲಿರುವಂತಹ ಪಿರಮಿಡ್ಗಳು. ಇವು ಫ್ಯಾರೋಗಳಿಗೆ ಸಮಾಧಿಗಳಾಗಿ ನಿರ್ಮಿಸಲಾದಂತಹ ಬೃಹತ್ ರಚನೆಗಳಾಗಿವೆ. ಈಜಿಪ್ಟ್ ಈಜಿಪ್ಟಿನವರು ಪ್ರಾರಂಭದಲ್ಲಿ ಏನು ಮಾಡ್ತಾರೆ, ಸಮಾಧಿಗಳನ್ನು ಬೆಟ್ಟಗಳ ಬಂಡೆಗಳನ್ನು ಕೊರೆದು ರಚಿಸಲಾಗುತ್ತಿತ್ತು. ಕ್ರಮೇಣವಾಗಿ ಈಜಿಪ್ಟಿನವರು ಉತ್ತರಕ್ಕೆ ಸಾಗಿದಂತೆಲ್ಲ ಮರುಭೂಮಿಯಲ್ಲಿಯೇ ಸಮಾಧಿಗಳನ್ನ ಕಟ್ಟಬೇಕಾಗಿತ್ತು. ಚಿರನಿದ್ರೆಯಲ್ಲಿರುವವರನ್ನು ಯಾರೂ ಬಾಧಿಸದಂತೆ ಬೃಹತ್ ಶಿಲೆಗಳನ್ನ ಬಳಸಿ ಗೋಪುರದಂತೆ ಸಮಾಧಿಯ ಮೇಲೆ ಕಟ್ಟಡವನ್ನ ಕಟ್ಟಲಾಗಿತ್ತು. ಅಂದ್ರೆ ಮಕ್ಕಳೇ, ಇಲ್ಲಿ ಚಿರನಿದ್ರೆಯಲ್ಲಿರುವಂತಹ ವ್ಯಕ್ತಿಯನ್ನು ಯಾರೂ ತೊಂದರೆ ಮಾಡಬಾರದು, ಆ ಒಂದು ವಿಷಯವನ್ನು ಇಟ್ಟುಕೊಂಡು ಈ ಈಜಿಪ್ಟ್ನವ್ರು ಏನ್ ಮಾಡ್ತಾರೆ, ಬೃಹತ್ ಶಿಲೆಗಳನ್ನ ಬಳಸಿ ಗೋಪುರದಂತೆ ಸಮಾಧಿಯ ಮೇಲೆ ಕಟ್ಟಡಗಳನ್ನ ಕಟ್ಟುತ್ತಿದ್ದರು ಮಕ್ಕಳಿವರು.
ಏನಾಗ್ತಿತ್ತಂದ್ರೆ ಸ್ಪರ್ಧೆಯಂತೆ ಶ್ರೀಮಂತರು ಹಾಗೂ ದೊರೆಗಳು ಅತ್ಯಂತ ಎತ್ತರದ ಗೋಪುರಗಳನ್ನು ಏನ್ ಮಾಡ್ತಿದ್ರು, ಶಿಖರವನ್ನು ಕಟ್ತಿದ್ರು.
ಈಜಿಪ್ಟನ್ನು ಆಳುತ್ತಿದ್ದ ರಾಜರುಗಳನ್ನ ಫ್ಯಾರೋಗಳೆಂದು ಕರೆಯುತ್ತಾರೆ. ಈಜಿಪ್ಟನ್ನು ಆಳುವಂತಹ ರಾಜರುಗಳನ್ನ ಏನಂತ ಕರೀತಾರೆ ಮಕ್ಕಳೇ? ಫ್ಯಾರೋಗಳೆಂದು ಕರೆಯುತ್ತಾರೆ. ಫ್ಯಾರೋಗಳೆಂದರೆ ಏನು ಮಕ್ಕಳೇ? ಫ್ಯಾರೋಗಳೆಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ. ಏನ್ ಮಕ್ಕಳೇ, ಫ್ಯಾರೋ ಎಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ. ಕೃಷಿಕರು ಪ್ರಬಲನಾದ ಓಸಿರಿಸ್ನನ್ನು ಆಳ್ವಿಕೆಯನ್ನ ಸಮರ್ಥಿಸಿದಂತೆ ಫ್ಯಾರೋಗಳ ಆಳ್ವಿಕೆಯನ್ನು ಕೂಡ ಒಪ್ಪಿಕೊಂಡಿದ್ದರು. ಹೈಕ್ಸೋಸ್ ದಾಳಿ. ಹೈಕ್ಸೋಸ್ ಎಂದು ಕರೆಸಿಕೊಂಡ ಅರೇಬಿಯಾದ ಕುರಿಕಾಯುವ ಬುಡಕಟ್ಟು ಸಮುದಾಯವೊಂದು ಈಜಿಪ್ಟಿನ ಮೇಲೆ ದಾಳಿ ನಡೆಸಿತು. ಇವರು ಐದುನೂರು ವರ್ಷಗಳ ಆಳ್ವಿಕೆಯನ್ನು ನಡೆಸಿದರು. ಹೈಕೋಸಸ್ ಅಂದ್ರೆ ಯಾರು ಮಕ್ಕಳೇ? ಅರೇಬಿಯಾದ ಕುರಿಕಾಯುವ ಒಂದು ಬುಡಕಟ್ಟು ಸಮುದಾಯ. ಇವರು ಎಷ್ಟು ವರ್ಷಗಳ ಆಳ್ವಿಕೆಯನ್ನು ಮಾಡ್ತಾರೆ ಮಕ್ಕಳೇ ಈಜಿಪ್ಟಿನ ಮೇಲೆ? ಐದುನೂರು ವರ್ಷಗಳವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ. ಅವರು ಅಲ್ಲಿನ ಜನರ ಸಂಪತ್ತನ್ನೆಲ್ಲ ದೋಚಿದರು. ಏನ್ ಮಾಡ್ತಾರೆ? ಸಂಪತ್ತನ್ನೆಲ್ಲ ದೋಚಿದಾಗ ಈ ಕಾರಣದಿಂದಾಗಿ ಅವರು ಇಲ್ಲಿ ಜನಪ್ರಿಯವಾಗಲಿಲ್ಲ. ಆಶ್ರಯವನ್ನು ಹುಡುಕುತ್ತಾ ಮರಳು ಗಾಳಿನಲ್ಲಿ ಅಲಿಯುತ್ತಾ ಬಂದಂತಹ ಯಹೂದಿಗಳನ್ನು ಕೂಡ ಜನರು ದ್ವೇಷಿಸತೊಡಗಿದರು ಮಕ್ಕಳಿಗೆ.
ತೆಬೆಸಿಯನ್ ಜನ. ಸಾಮಾನ್ಯ ಶಕ ಪೂರ್ವ ಸಾವಿರದ ಏಳ್ನೂರರಲ್ಲಿ ತೆಬೆಸಿಯನ್ ಜನ ವಿದೇಶಿಯರ ವಿರುದ್ಧ ದಂಗೆ ಎದ್ದರು. ಅವರ ಒಂದು ಸುದೀರ್ಘ ಸಂಘರ್ಷದ ನಂತರ ಏನಾಗುತ್ತೆ ಮಕ್ಕಳಲ್ಲಿ, ಐಕ್ಸೋಸರನ್ನ ಅವರ ದೇಶದಿಂದ ಹೊರಗೆ ಓಡಿಸ್ತಾರೆ ಮಕ್ಕಳೇ. ಈಜಿಪ್ಟ್ ಮತ್ತೊಮ್ಮೆ ಏನಾಗುತ್ತೆ ಮಕ್ಕಳೇ, ಸ್ವತಂತ್ರವಾಗುತ್ತೆ. ಸಾವಿರ ವರ್ಷಗಳ ತರುವಾಯ ಅಸ್ಸಿರಿಯಾದ ಸಾರ್ಡನ್ ಫಲ್ಸಸ್ನ ಸಾಮ್ರಾಜ್ಯದ ಆಳ್ವಿಕೆಗೆ ಈ ಈಜಿಪ್ಟ್ ನಾಗರಿಕತೆ ಒಳಪಡುತ್ತದೆ ಮಕ್ಕಳೇ. ಅಲೆಕ್ಸಾಂಡರ್. ಸಾಮಾನ್ಯ ಶಕ ಪೂರ್ವ ನಾಲ್ಕನೇ ಶತಮಾನದಲ್ಲಿ ಅಲೆಕ್ಸಾಂಡರ್ನು ಪರ್ಷಿಯಾವನ್ನ ವಶಪಡಿಸಿಕೊಂಡ ಮಕ್ಕಳೇ. ಅವಾಗ ಏನಾಗುತ್ತೆ, ಈಜಿಪ್ಟ್ ಮೆಸೊಡೋನಿಯಾದ ಪ್ರಾಂತ್ಯವಾಗುತ್ತದೆ. ಅವಾಗ ಏನಾಗುತ್ತೆ ಮಕ್ಕಳೇ, ಈಜಿಪ್ಟ್ನ ಈಜಿಪ್ಟ್ ದೇಶ ಮೆಸಡೋನಿಯಾದ ಪ್ರಾಂತ್ಯವಾಯಿತು. ಅಲೆಕ್ಸಾಂಡರ್ನ ಸೇನಾಪತಿಯೊಬ್ಬ ಈಜಿಪ್ಟಿನ ರಾಜ್ಯದ ದೊರೆ ಎಂದು ಘೋಷಿಸಿಕೊಂಡು ಟಾಲಮಿ ರಾಜ ಮನೆತನವನ್ನು ಸ್ಥಾಪಿಸಿದನು. ಏನ್ ಮಾಡ್ತಾನೆ, ಅಲೆಕ್ಸಾಂಡರ್ನ ಒಬ್ಬ ಸೇನಾಪತಿ ಇರ್ತಾನೆ. ಆ ಸೇನಾಪತಿ ಏನ್ ಮಾಡ್ತಾನೆ, ಈಜಿಪ್ಟಿನ ರಾಜ್ಯದ ದೊರೆ ನಾನೆಂದು ಘೋಷಿಸಿಕೊಡ್ತಾನೆ. ಘೋಷಿಸಿಕೊಂಡು ಏನ್ ಮಾಡ್ತಾನೆ, ಟಾಲಮಿ ರಾಜ ಮನೆತನವನ್ನ ಸ್ಥಾಪನೆಯನ್ನ ಮಾಡ್ತಾನೆ. ಈ ಅಲೆಕ್ಸಾಂಡ್ರಿಯಾ ನಗರವನ್ನು ನಿರ್ಮಿಸಿದ್ದು ಈತನೇ. ರೋಮನ್ನರ ಆಕ್ರಮಣ. ಸಾಮಾನ್ಯ ಶಕ ಪೂರ್ವ ಮೂವತ್ತೊಂಬತ್ತರಲ್ಲಿ ರೋಮನ್ನರು ಬಂದರು. ಎಲ್ಲಿ ಬಂದರು ಮಕ್ಕಳೇ? ಈಜಿಪ್ಟಿಗೆ ಬಂದರು. ಈಜಿಪ್ಟಿನ ಕರೆ ಕಡೆಯ ರಾಣಿ ಕ್ಲಿಯೋಪಾತ್ರ ದೇಶವನ್ನು ರಕ್ಷಿಸಲು ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡ್ತಾಳೆ. ಅವಳ ತುಕಡಿ ಸೈನ್ಯಕ್ಕಿಂತ ಅವಳ ಸೌಂದರ್ಯಕ್ಕೆ ರೋಮನ್ನರು ಹೆಚ್ಚು ಹೆದರುತ್ತಿದ್ದರು ಎನ್ನುವ ಒಂದು ಮಾತಿದೆ.
ಚಿತ್ರದಲ್ಲಿ ಗಮನಿಸಬಹುದು ಮಕ್ಕಳೇ, ಚಿತ್ರದಲ್ಲಿ ಕ್ಲಿಯೋಪಾತ್ರನ ಇಷ್ಟು ಸೌಂದರ್ಯವಿದೆ ಅಂದರೆ ನಿಜಾಂಶದಲ್ಲಿ ಎಷ್ಟು ಸುಂದರವಾಗಿರಬಹುದು ಮಕ್ಕಳೇ ಕ್ಲಿಯೋಪಾತ್ರ. ಅದಕ್ಕೆ ಎಲ್ಲರೂ ಆ ಕ್ಲಿಯೋಪಾತ್ರವನ್ನು ನೋಡಿ ಮಾರು ಹೋಗ್ತಿದ್ರು ಮಕ್ಕಳೇ ಸೌಂದರ್ಯಕ್ಕೆ.
ಕ್ಲಿಯೋಪಾತ್ರ ಮತ್ತು ಸಿಸರ್. ಅವಳು ಅತ್ಯಂತ ಯಶಸ್ವಿಯಾಗಿ ಎರಡು ಬಾರಿ ಆಕ್ರಮಣ ನಡೆಸಿದ ರೋಮನ್ನರ ಅವರ ಹೃದಯದ ಮೇಲೆ ದಾಳಿ ನಡೆಸಿದರು. ಯಾರು ನಡೆಸ್ತಾರೆ ಮಕ್ಕಳೇ? ಎರಡು ಬಾರಿ ಯಾರು ಈಜಿಪ್ಟಿನ ಮೇಲೆ ರೋಮನ್ನರು ದಾಳಿ ಮಾಡ್ತಾರೆ. ದಾಳಿ ಮಾಡಿದಾಗ ಕ್ಲಿಯೋಪಾತ್ರ ಅವರ ಹೃದಯದ ಮೇಲೆ ದಾಳಿ ಮಾಡ್ತಾರೆ. ಅಂದ್ರೆ ಕ್ಲಿಯೋಪಾತ್ರನ ಸೌಂದರ್ಯವೆಷ್ಟಿತ್ತಂದ್ರೆ ಆಕಿನ ನೋಡಿದ್ರೆ ಏನಾಗುತ್ತಿತ್ತು, ಮೈಯೆಲ್ಲ ಬರಿತಿದ್ರು ಅವ್ರು. ಅಂತಹ ಸೌಂದರ್ಯವನ್ನ ಈ ಕ್ಲಿಯೋಪಾತ್ರ ಹೊಂದಿದ್ದು. ಅದಕ್ಕೆ ಅವರ ಹೃದಯದ ಮೇಲೆ ಈ ಕ್ಲಿಯೋಪಾತ್ರ ದಾಳಿಯನ್ನು ಮಾಡ್ತಾರೆ. ಕ್ಲಿಯೋಪಾತ್ರ ಮತ್ತು ಅಗಸ್ಟಸ್ನು. ಸಾಮಾನ್ಯ ಶಕ ಪೂರ್ವ ಮೂವತ್ತರಲ್ಲಿ ಸಿಸರ್ನ ಉತ್ತರಾಧಿಕಾರಿಯಾದಂತಹ ಸಂಬಂಧಿ ಅಗಸ್ಟಸ್ನು ತನ್ನ ಮಾವನಂತೆ ಸೌಂದರ್ಯಕ್ಕೆ ಮೋಹಿತನಾಗದೆ ಆಕೆಯ ಸೈನ್ಯವನ್ನ ಪರಾಭವಗೊಳಿಸಿದ. ಅಂದ್ರೆ ಮಕ್ಕಳೇ, ಮಾವ ಹೇಗೆ ಕ್ಲಿಯೋಪಾತ್ರನ ಸೌಂದರ್ಯಕ್ಕೆ ಮೋಹಿತ ಆಗಿರ್ತಾನಲ್ವಾ, ಅದೇ ರೀತಿಯಾಗಿ ಈ ಅಗಸ್ಟಸ್ನು ಕ್ಲಿಯೋಪಾತ್ರನ ಸೌಂದರ್ಯಕ್ಕೆ ಮೋಹಿತನಾಗದೆ ಆಕಿನ ಸೈನ್ಯವನ್ನು ಏನ್ ಮಾಡ್ತಾನೆ? ಸೋಲಿಸ್ತಾನೆ. ಸೋಲಿಸಿ ಏನ್ ಮಾಡ್ತಾನೆ? ಆ ಕ್ಲಿಯೋಪಾತ್ರವನ್ನ ಕೊಲ್ಲದೆ ಜೀವ ಉಳಿಸ್ತಾನೆ. ಜೀವ ಉಳಿಸಾಗ ಏನಾಗುತ್ತೆ? ಆ ಕ್ಲಿಯೋಪಾತ್ರ ತನ್ನನ್ನು ಯುದ್ಧ ಸಂಪತ್ತಾಗಿ ಕೊಂಡೊಯ್ಯುವ ಉದ್ದೇಶವನ್ನು ತಿಳಿದುಕೊಳ್ತಾಳೆ. ತಿಳಿದುಕೊಂಡಾಗ ಏನ್ ಮಾಡ್ತಾಳೆ? ಕ್ಲಿಯೋಪಾತ್ರ ವಿಷವನ್ನ ಸೇವಿಸಿ ಆತ್ಮಹತ್ಯೆಯನ್ನ ಮಾಡಿಕೊಳ್ಳುತ್ತಾಳೆ ಮಕ್ಕಳೇ.
ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯ ಕಾಲದಲ್ಲಿ ಬರವಣಿಗೆಯನ್ನು ಡ್ಯಾಶ್ ಎಂದು ಕರೆಯುವರು. ಏನಂತ ಕರಿತಿದ್ರು ಮಕ್ಕಳೇ? ಈಜಿಪ್ಟ್ ನಾಗರಿಕತೆಯಲ್ಲಿ ಅವರ ಭಾಷೆಯನ್ನ ಏನಂತ ಕರಿತಿದ್ರು? ಹ್ಮ್ ಮಕ್ಕಳೇ, ಏನ್ ಮಕ್ಕಳೇ ಏನ್ ಮಕ್ಕಳೇ? ಹಿರೋಗ್ಲಿಫಿಕ್ಸ್. ಹಿರೋಗ್ಲಿಫಿಕ್ಸ್ ಅಂದ್ರೆ ಮಕ್ಕಳೇ ಪವಿತ್ರ ಬರವಣಿಗೆ ಅಂತ ಕರಿತಿದ್ರು. ಹೌದು, ಹಿರೋಗ್ಲಿಫಿಕ್ಸ್ ಅಂತ ಏನಂತ ಕರಿತಿದ್ರು ಅವ್ರ ಭಾಷೆಯನ್ನು ಅವರು? ಹಿರೋಗ್ಲಿಫಿಕ್ಸ್ ಅಂತ ಕರಿತಿದ್ರು. ಮುಂದಿನ ಪ್ರಶ್ನೆಯಲ್ಲಿ ಈಜಿಪ್ಟನ್ನು ಆಳಿದ ರಾಜರನ್ನು ಏನೆಂದು ಕರೆಯುವರು ಮಕ್ಕಳೇ? ಈಜಿಪ್ಟನ್ನು ಆಳಿದಂತಹ ರಾಜರನ್ನು ಡ್ಯಾಶ್ ಎಂದು ಕರೆಯುವರು ಮಕ್ಕಳೇ. ಏನ್ ಮಕ್ಕಳೇ ಹಂಗಾದ್ರೆ? ಹ್ಮ್ ಏನ್ ಮಕ್ಕಳೇ? ಹ್ಮ್ ಫ್ಯಾರೋಗಳೆಂದು ಕರೆಯುತ್ತಾರೆ. ಈಜಿಪ್ತರ ರಾಜರುಗಳನ್ನ ಏನಂತ ಕರಿತಿದ್ರು? ಫ್ಯಾರೋಗಳಂತ ಕರಿತಿದ್ರು. ಮುಂದಿನ ಪ್ರಶ್ನೆ, ಸಾವಿನ ನಂತರದ ಬದುಕಿನ ಅಧಿಪತಿಯಾದಂಥ ಪ್ರಬಲ ದೈವ ಯಾರಾಗಿದ್ರು ಮಕ್ಕಳೇ? ಹ್ಮ್ ಹೇಳಿ ಮಕ್ಕಳೇ, ಯಾರಾಗಿದ್ರು? ಸಾವಿನ ಅಧಿಪತಿ ಯಾರಾಗಿದ್ರು ನಂತರದ? ಯಾರ ಮಕ್ಕಳೇ? ಒಸಿರಿಸ್. ಯಾರಾಗಿದ್ರು ಮಕ್ಕಳೇ? ಒಸಿರಿಸ್ ಆಗಿದ್ರು. ಸಾಮಾನ್ಯ ಶಕ ಪೂರ್ವ ಮೂವತ್ತರಲ್ಲಿ ಸಿಸರ್ನ ಉತ್ತರಾಧಿಕಾರಿಯಾದಂತಹ ಅಗಸ್ಟಸ್ನು ಯಾರನ್ನು ಸೋಲಿಸಿದನು ಮಕ್ಕಳೇ? ನೋಡ್ರಿ ಮಕ್ಕಳೇ, ಸಾಮಾನ್ಯ ಶಕ ಪೂರ್ವದಲ್ಲಿ ಮೂವತ್ತರಲ್ಲಿ ಏನ್ ಮಾಡ್ತಾನೆ? ಅಗಸ್ಟ್ ಸಿಸರ್ನ ಉತ್ತರಾಧಿಕಾರಿಯಾದಂಥ ಅಗಸ್ಟಸ್ನು ಯಾರನ್ನ ಸೋಲಿಸ್ತಾನೆ? ಈಜಿಪ್ಟಿನ ಕಡೆಯ ರಾಣಿಯಾದಂತಹ ಕ್ಲಿಯೋಪಾತ್ರನ್ನ ಸೋಲಿಸ್ತಾನೆ. ಮೊದಲ ಮಕ್ಕಳೇ, ಯಾರನ್ನ ಸೋಲಿಸ್ತಾನೆ? ಕ್ಲಿಯೋಪಾತ್ರನ್ನ ಸೋಲಿಸ್ತಾನೆ. ಫ್ಯಾರೋ ಎಂದರೆ ಮಕ್ಕಳೇ, ಮುಂದಿನ ಪ್ರಶ್ನೆಯಲ್ಲಿ ಏನಿದೆ ನಿಮ್ದು? ಫ್ಯಾರೋ ಎಂದರೆ ಏನ್ ಮಕ್ಕಳೇ? ಫ್ಯಾರೋ ಎಂದರೆ ಏನು? ಫ್ಯಾರೋ ಎಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ. ಫ್ಯಾರೋ ಎಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ ಎಂದರ್ಥ ಮಕ್ಕಳೇ.